ಈಗ ಅನುಭವದಲ್ಲಿ ನಾನೇನು ಅಂತಂದ್ರೆ, ತಾವು ಹೇಳ್ದಂಗೆ ಮುಂಚೆ ನಾನು ಸ್ಕೈ ಬ್ಲೂನಲ್ಲಿ ಟೂ ಬರ್ದೆ, ಕತ್ನೋವು ಇರಲಿಲ್ಲ.
ಹ್ಮ್
ಬಟ್ ಒಂದು ಐದು ನಿಮಿಷದಲ್ಲಿ ಸ್ವಲ್ಪ ಲೈ ಪೇನ್ ಶುರು ಆಯಿತು.
ಹ್ಮ್
ಎದ್ದೋಗಿ ತೊಳ್ಕೊಂಡು ಆಮೇಲೆ ಈಗ ನಾನು ಡಾರ್ಕ್ ಬ್ಲೂನಲ್ಲಿ ಹಾಕಿದ್ಮೇಲೆ ಅದು ಹಾಗೆ ಸ್ವಲ್ಪ ಶಮನ ಆಗಿದೆ.
ಹ್ಮ್
ಆಮೇಲೆ ಈಗ ಬರ್ಕೊಂಡಿದ್ದೀನಿ, ಈಗ ನನಗೆ ಫ್ರೀ ಅನ್ನಿಸ್ತಾ ಇದೆ.
ಸೂಪರ್.
ಆಮೇಲೆ ಇನ್
ಸೊ ಇವರು ಒಂದು ಮಾತಿನಿಂದ ಒಂದು ಅರ್ಥ ಮಾಡ್ಕೋಬೇಕು, ನಂಬರ್ ಹಾಕಿದ್ಮೇಲೆ ಪೇನ್ ಹೆಚ್ಚಾದ್ರೂ ಕಮ್ಮಿ ಆದ್ರೂ ಅದಕ್ಕೊಂದು ಕೌಂಟರ್ ಇರ್ತದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ ಅಲ್ವಾ?
ಆಮೇ- ಆಮೇಲೆ ಇನ್ನೊಂದು ಅನುಭವ ಸರ್, ನಾನು ನಮ್ಮ ಫಾರಮ್ ಅಲ್ಲಿ ಒಬ್ರು ಕೇರ್ ಟೇಕರು ಸ್ವಲ್ಪ ಕೆಲಸ ಮಾಡಪ್ಪ ಅಂದ್ರೆ ಗ್ಯಾಸ್ಟ್ರಿಕ್ ಅಂತ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಹಾಗಾದ್ರೆ ಇರಪ್ಪ ಒಂದ್ ನಿಮಿಷ ಅಂತ ಅಂದ್ಬಿಟ್ಟು ಏನ್ ಮಾಡಿದೆ ನಾನು ಅವಾಗ ಇನ್ನೂ ನಮ್ಮ ನ್ಯೂಮರಾಲಜಿ ಅಟೆಂಡ್ ಮಾಡಿರಲ್ಲ, ತಮ್ಮದು ಕಲರ್ ಕ್ಲಾಸ್ ಅಟೆಂಡ್ ಮಾಡಿದೆ, ಸ್ಟಮಕ್ಗೆ ಸ್ಕೈ ಬ್ಲೂ ಹಾಕ್ದೆ. ಅವನು ಸುಮ್ಮನೆ ಹೇಳ್ತಿದ್ದ ಅಂತ ಬರ್ತಾ ಇತ್ತ, ಬಂದು ತೇಗೋ ತರ ಮಾಡ್ತಾ ಇದ್ದ.
ಹ್ಮ್ ಹ್ಮ್.
ಅದು ಹಾಕದ್ಮೇಲೆ ಒಂದು ಹತ್ತು ನಿಮಿಷದಲ್ಲಿ ಅವನಿಗೆ ಏನು ಮಾಡ್ಲಿಕ್ಕಾಗಲ್ಲ. ಇಲ್ಲ ಸರ್, ಈಗ ನನಗೆ ಬಹಳ ಫ್ರೀ ಆಗಿದ್ದೀನಿ, ಕೆಲಸ ಮಾಡ್ತೀನಿ ಅಂತ ಕೆಲಸ ಶುರು ಮಾಡ್ದ.
<laughs>
ಇದು ನಂದು ಟೂ ಮಂತ್ಸ್ ಬ್ಯಾಕ್ ಅನುಭವ, ಯಾಕೆಂದ್ರೆ ಇವತ್ತು ಅವಕಾಶ ಸಿಕ್ಕಿದ್ರಿಂದ ಹೇಳ್ತಾ ಇದ್ದೀನಿ. ಮತ್ತೆ ಈಗ ನಿಮ್ಮ ಕ್ಲಾಸ್ ಕೇಳ್ತಾ ಕೇಳ್ತಾ ನನ್ನ ಮನಸ್ಸಿಗೊಂದು ಏನೋ ಬಂತು, ಅದನ್ನ ನಾನು ಚಾಟಲ್ಲಿ ಹಾಕಿದ್ದೀನಿ. ಸರ್, ನಿಮ್ಮ ಹೆಸರು ಬಸವ ಅಂತಿದೆ, ಬಾ ಫಾರ್ ಬಣ್ಣ, ಸಾ ಫಾರ್ ಸರ್ವರೋಗಕ್ಕೂ, ವಾ ಫಾರ್ ವಾಸಿ ಮಾಡುವ ರಾಜ ಬಸವರಾಜ ಅಂತ ನನಗೆ ಅನ್ನಿಸ್ತಾ ಇದೆ ಸರ್.
<laughs>